ಪಚ್ಚಿಲೆ ಕೃಷಿಯ ಮಹತ್ವ, ತಂತ್ರಜ್ಞಾನ ಮತ್ತು ಮಾರುಕಟ್ಟೆ ಸಾಧ್ಯತೆಗಳ ಕುರಿತು ರೈತರಿಗೆ ಹಾಗೂ ಮೀನುಗಾರರಿಗೆ ಮಾಹಿತಿ ನೀಡುವ ಉದ್ದೇಶದಿಂದ ಕರಾವಳಿ ಕೃಷಿ ಸಂಶೋಧನಾ ಸಂಸ್ಥೆ ಐಸಿಎಆರ್, ಸಿಸಿಎಆರ್, ಗೋವಾ ಜಲಾನಯನ ಅಭಿವೃದ್ಧಿ ಇಲಾಖೆ, ಉಡುಪಿ ಜಿಲ್ಲಾ ಪಂಚಾಯತ್ ಹಾಗೂ ಇತರೆ ಸಂಸ್ಥೆಗಳ ಸಹಯೋಗದೊಂದಿಗೆ ಉಡುಪಿ ಜಿಲ್ಲೆಯ ಬ್ರಹ್ಮಾವರ ತಾಲೂಕಿನ ಕೋಡಿ ಕನ್ಯಾಣದಲ್ಲಿ ನಿನ್ನೆ ಪಚ್ಚಿಲೆ ಕ್ಷೇತ್ರೋತ್ಸವ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಉಡುಪಿ ಜಿಲ್ಲಾ ಕೃಷಿ ಇಲಾಖೆಯ ಉಪನಿರ್ದೇಶಕ ಚಂದ್ರಶೇಖರ ನಾಯ್ಕ ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ಪ್ರಗತಿಪರ ಪಚ್ಚಿಲೆ ಕೃಷಿಕರನ್ನು ಸನ್ಮಾನಿಸಲಾಯಿತು.
ನಡೀತಾ ಇರ್ತದೆ.
ಬಳಿಕ ಕುಂದಾಪುರ ಶಾಸಕ ಕಿರಣ್ ಕುಮಾರ್ ಕೊಡಿಗಿ, ಕೇಂದ್ರದ ಮತ್ಸ್ಯ ಸಂಪದ ಯೋಜನೆಯ ಲಾಭವನ್ನು ಎಲ್ಲ ಮೀನುಗಾರರು ಬಳಸಿಕೊಳ್ಳಬೇಕು.
ಇದಕ್ಕೆ
ಪಚ್ಚಿಲೆ ಕೃಷಿಯಲ್ಲಿ ಹೆಚ್ಚಾಗಿ ಮಹಿಳಾ ಮೀನುಗಾರರೇ ತೊಡಗಿಸಿಕೊಂಡಿರುವುದು ಶ್ಲಾಘನಾರ್ಹ ಎಂದು ತಿಳಿಸಿದರು.
ಇದರ ಸಂಪೂರ್ಣ ಸದುಪಯೋಗವನ್ನು ಈ ಮೀನುಗಾರ ಎಲ್ಲ ಹೆಚ್ಚಿನವರೆಲ್ಲ ಮಹಿಳೆಯರೇ ಇದ್ದಾರೆ, ಮೀನುಗಾರಿಕಾ ಮಹಿಳೆಯರೇ ಈ ಕೃಷಿಯನ್ನು ಮಾಡೋದ್ರಿಂದ ಇದರ ಪ್ರಯೋಜನವನ್ನು ತಾವು ಪಡೆದುಕೊಳ್ಬೇಕು.
ಸೊ ನಮಗೆ ಡಿಮಾಂಡ್ಗಳಿದೆ.
ಚಂದ್ರಶೇಖರ ನಾಯ್ಕ, ಪಚ್ಚಿಲೆ ಕೃಷಿಗೆ ಜಾಗತಿಕ ಮಾರುಕಟ್ಟೆಯಲ್ಲಿ ಉತ್ತಮ ಬೇಡಿಕೆ ಇದ್ದು, ಇಂತಹ ಕಾರ್ಯಕ್ರಮಗಳು ಕೃಷಿಕರಿಗೆ ಹೆಚ್ಚಿನ ಮಾಹಿತಿ ನೀಡಲು ನೆರವಾಗಲಿದೆ. ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಗೆ ಅವಶ್ಯವಿರುವ ಪ್ರಮಾಣದಲ್ಲಿ ಪಚ್ಚಿಲೆ ಪೂರೈಸಲು ಸಹ ಅನುಕೂಲವಾಗಲಿದೆ ಎಂದರು.
ಮಾನದಂಡಗಳನ್ನು ನಾವು ರೀಚ್ ಆದಾಗ ಮಾತ್ರ ನಮಗೆ ಒಂದು ನಮಗೆ ಏನು ಬೆಲೆ, ನಿಗದಿತ ಬೆಲೆ ಇದೆ, ಆ ಹೆಚ್ಚಿನ ಒಂದು ಬೆಲೆಯನ್ನು ನಾವು ಪಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ.
ಅನ್ಎಂಪ್ಲಾಯ್ಡ್ ವುಮನ್
ಬ್ರಹ್ಮಾವರದ ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿ ಸದಾನಂದ ಆಚಾರ್ಯ, ಮತ್ಸ್ಯ ಹಾಗೂ ಮೃದ್ವಂಗಿ ಕೃಷಿಗೆ ಉಡುಪಿಯ ವಾತಾವರಣ ಅತ್ಯುತ್ತಮವಾಗಿದೆ. ಮಹಿಳೆಯರು ಪಚ್ಚಿಲೆ ಕೃಷಿಯಲ್ಲಿ ತೊಡಗಿಕೊಂಡರೆ ಸ್ಥಳೀಯ ಆರ್ಥಿಕತೆಗೆ ಅನುಕೂಲವಾಗಲಿದೆ ಎಂದು ಹೇಳಿದರು.
ಸಬ್ಸಿಡಿಯನ್ನು ಸಹ ಮೀನುಗಾರಿಕೆ ಇಲಾಖೆಯಿಂದ ಪಡೆದು ಚಪ್ಪರಗಳನ್ನು ಹಾಕಿ ಅದರಲ್ಲಿ ಸುಮಾರು 200-300 ರೋಪ್ಗಳನ್ನು ಕಟ್ಟಿ ಸುಮಾರು ಒಂದು ರೋಪಿನಲ್ಲಿ ಸುಮಾರು 10 ಕೆಜಿಯಿಂದ 15 ಕೆಜಿಯಷ್ಟು ಪಚ್ಚಿಲೆಯನ್ನು ಬೆಳೆಸಿ 1 ಕೆಜಿಗೆ ಸುಮಾರು 100 ರೂಪಾಯಿಂದ 20 ರೂಪಾಯಿ ತನಕ ಆದಾಯವನ್ನು ಪಡಿಬಹುದು.
ಮೀನುಗಾರ ಮಹಿಳೆ ಶಾರದಾ ಖಾರ್ವಿ ಕಳೆದ 10 ವರ್ಷಗಳಿಂದ ಪಚ್ಚಿಲೆ ಕೃಷಿಯಲ್ಲಿ ತೊಡಗಿದ್ದು ಉತ್ತಮ ಆದಾಯ ದೊರೆತಿದೆ. ಅಲ್ಲದೆ 20 ಜನ ಮಹಿಳೆಯರಿಗೆ ಉದ್ಯೋಗ ನೀಡಿದ್ದು, ಇದರಿಂದ ಸಾಕಷ್ಟು ಮಹಿಳೆಯರಿಗೆ ಅನುಕೂಲವಾಗಿದೆ ಎಂದರು.
ಕೇಂದ್ರದಿಂದ ನಮ್ಗೆ ಮಾಹಿತಿ ಕೊಡ್ತಿದ್ರು. ಪ್ರತಿ ತಿಂಗಳ ಬಂದು ಅವ್ರು ಮಾಹಿತಿ ಕೊಡ್ತಿದ್ರು ನಮಗೆ, ಏನು ತೊಂದರೆ ಆಗುವುದಿಲ್ಲ, ನೀವು ಉತ್ಪನ್ನ ಮಾಡಿ, ನೀವು ಪಚ್ಚಿಲೆ ಕೃಷಿ ಎಲ್ಲ ಸಾಕಣೆ ಮಾಡಿ ಅಂತ ಎಲ್ಲ ಮಾಹಿತಿ ಕೊಡ್ತಿದ್ರು.